ರಾಮನಗರ ಜಿಲ್ಲೆ, ರಾಮನಗರ ಜಿಲ್ಲೆ.
ಸಾತ್ನೂರು ಹೋಬಳಿಯ ವೆಂಕಟರಾಯನದೊಡ್ಡಿ ಮತ್ತು ಕುರುಬಳ್ಳಿ ಗ್ರಾಮದಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿ, ರೈತ ಸಂಘದ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದರೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಕರ್ನಾಟಕ ರಾಜ್ಯದ ಪ್ರಭಾವಿ ಮುಖಂಡ, ಉಪಮುಖ್ಯಮಂತ್ರಿ ಅಂತ ಅವ್ರ ಪಕ್ಷದಲ್ಲಿ ಹೇಳ್ತಾರೆ. ಆದರೆ ಇಲ್ಲಿ ಸಾತ್ನೂರು ಗ್ರಾ ಗ್ರಾಮ ಆಗೋಗದೆ, ಸಾತ್ನೂರು ಹೋಬಳಿ ಒಂದು ಗ್ರಾಮ ಪಂಚಾಯತಿ ಮಟ್ಟಕ್ಕೂ ಇಲ್ಲ. ಅದು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಸತತವಾಗಿ ಎರಡು ಸಾವಿರದ ನಾಲ್ಕುವರೆಗೆ ಅವ್ರನ್ನ ಶಾಸಕರಾಗಿ ಜನ್ಮ ಕೊಟ್ಟ ಕ್ಷೇತ್ರ ಕನಕ ಸಾತ್ನೂರು ವಿಧಾನಸಭಾ ಕ್ಷೇತ್ರ. ಮತ್ತು ಎಲ್ಲ ಪಕ್ಷದವ್ರಿಗೂ ಜನ್ಮ ಕೊಟ್ಟ ಕ್ಷೇತ್ರನೇ. ಸನ್ಮಾನ್ಯ ಕುಮಾರಸ್ವಾಮಿ ಅವ್ರಿಗೂ ಅದೇ ಕ್ಷೇತ್ರದಲ್ಲಿ ರಾಜಕೀಯ ಪ್ರಾರಂಭ, ಮತ್ತು ಶಿವಕುಮಾರ್ ಅವ್ರಿಗೂ ಅದೇ ಕ್ಷೇತ್ರದಲ್ಲಿ ಪ್ರಾರಂಭ. ಮತ್ತು ಎಚ್ ಡಿ ದೇವೇಗೌಡರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಶಾಸಕರಾಗಿ ಕೂಡ ಹೊಳೆನರಸೀಪುರ ಮತ್ತು ಸಾತ್ನೂರಲ್ಲಿ ಶಾಸಕರಾಗಿ ರಾಜೀನಾಮೆ ಕೊಟ್ಟ ನಂತರ ಡಿ ಕೆ ಶಿವಕುಮಾರ್ ಉಪಚುನಾವಣೆಯಲ್ಲಿ ಸತತವಾಗಿ ನಾಲ್ಕು ಬಾರಿ ಆರ್ಸ್ ಬಂದವ್ರೆ. ನಗರಾಭಿವೃದ್ಧಿ ಸಚಿವರಾಗವ್ರೆ, ಆಮೇಲೆ ಹೌಸಿಂಗ್ ಬೋರ್ಡ್ ಸಚಿವರಾಗವ್ರೆ, ಮತ್ತು ಅದು ಅಬಕಾರಿ, ಮತ್ತು ಈಗ ನಾ ಬೆಂಗಳೂರು ನಗರಾಭಿವೃದ್ಧಿ ಮತ್ತು ಯಾವುದು ವಿದ್ಯುತ್ ವಿದ್ಯುತ್ ಮಂತ್ರಿ ಕೂಡ ಆಗಿದ್ರು ಅವರು. ಮಂತ್ರಿ ಕೂಡ ಅವ್ರು ಬೆಳೀತಾನೆ ಹೊರ್ತಾರೆ, ಊರು ಬೆಳೀತಾ ಇಲ್ಲ. ಸಾತ್ನೂರು ಕ್ಷೇತ್ರ ಕನಕಪುರ, ಈಗ ಕನಕಪುರ ಕ್ಷೇತ್ರ ಪುನರ್ವಿಂಗಡಣೆಯಿಂದ ಸಾತ್ನೂರು ಕ್ಷೇತ್ರ ಕೂಡ ಹೋಯ್ತು. ಈಗ ಕನಕಪುರ ಕ್ಷೇತ್ರದಲ್ಲಿ ಸತತವಾಗಿ ಮೂರು ಬಾರಿ ಆಯ್ಕೆ ಆಗವ್ರೆ. ಆಗಲಿ, ಒಳ್ಳೇದು. ಅವರು ಅಭಿವೃದ್ಧಿ ಮಾಡ್ಬೇಕು ನಮ್ಗಷ್ಟೇ. ನಮಗೆ ಅವರು ಎದುರುಗ ಅವ್ರ ವಿರುದ್ಧ ಏನಿಲ್ಲ. ನಮಗೆ ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ಅವ್ರ ವಿರುದ್ಧ ಹೋರಾಟ, ಅಭಿವೃದ್ಧಿ ಮಾಡ್ಬೇಕಷ್ಟೇ. ಸಾತ್ನೂರು ಈಗ ಬೆಂಗಳೂರು ದಕ್ಷಿಣ ಅಂತಾರಲ್ಲ, ಇವ್ರಿಗೆ ಜನ್ಮ ಕೊಟ್ಟ ಕ್ಷೇತ್ರ ಯಾವುದು? ಸಾತ್ನೂರು. ಹಾಂ, ಸಾತ್ನೂರು ಅಂದರೆ ಜನ್ಮ ಕೊಟ್ಟು ತಾಯಿನೇ ಮರ್ತ್ಬಿಟ್ಟಾರಲ್ಲ ಡಿ ಕೆ ಶಿವಕುಮಾರ್ ಅವರು. ತಾಯಿನೇ ಮರ್ತ್ಬಿಟ್ಟು ಈಗ ಬೆಂಗಳೂರು ಮಾಡ್ತೀನಿ, ಮೈಸೂರು ಮಾಡ್ತೀನಿ, ದಕ್ಷಿಣ ಮಾಡ್ತೀನಿ, ಪೂರ್ವ ಮಾಡ್ತೀನಿ, ಗ್ರೇಟರ್ ಮಾಡ್ತೀನಿ. ಯಾವ ಗ್ರೇಟರು ಬೇಡ, ದಕ್ಷಿಣ ಬೇಡ, ಪೂರ್ವ ಬೇಡ, ನಮಗೆ ಸಾತ್ನೂರು ಹೊಸ ತಾಲೂಕು ಮಾಡಿಕೊಡಿ. ನಿಮಗೆ ಅವಕಾಶ ಅದೇ, ನಿಮಗೆ ಜನ್ಮ ಕೊಟ್ಟ ಕ್ಷೇತ್ರ, ಇಲ್ಲಿನ ಜನ ನಿಮ್ಮನ್ನ ನೆನ್ಕೋತಾರೆ ತಾಲೂಕು ಮಾಡಿದ್ರೆ. ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ಜನನೇ ನಿಮಗೆ ತಕ್ಕ ಉತ್ತರ ತೋರಿಸ್ತಾರೆ. ಸನ್ಮಾನ್ಯ ಸಂಸದರು ನಿಮ್ಮ ತಮ್ಮವ್ರು ಏನು ಮಾಡಿದ್ರು, ನಾವು ಆ ಚುನಾವಣೆ ಮುಂದೆನೂ ಕೂಡ ಅದೇ ಹೇಳಿದ್ದು, ನಮ್ಮ ರೈತ ಸಂಘದಿಂದನೇ ಪಾಠ ಕಲಿಸ್ತಾರೆ ಅಂತ ಹಂಗೆ ಕಲಿಸಿದ್ರು. ನಿಮಗೂ ಕೂಡ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪಾಠ ಕಲಿಸ ಸನ್ನಿಹಿತ ಅದೇ. ನಮ್ಮ ರೈತರ ಸಂಘನೂ ಕೂಡ ನಿಮ್ಮ ವಿರುದ್ಧ ಹೋರಾಟ ಆಯ್ತದೆ ಸಾತ್ನೂರು ತಾಲೂಕನ್ನ ಮಾಡಿಕೊಡ್ದೆ ಹೋದ್ರೆ. ಸಾತ್ನೂರು ತಾಲೂಕನ್ನ ಅತಿ ಶೀಘ್ರವಾಗಿ, ಈ ಗ್ರೇಟರ್ ಬೆಂಗಳೂರನ್ನ ಮಾತ್ರ ನಿಮಗೆ ಭಾರಿ ಇಂಟ್ರೆಸ್ಟ್ ಆಗಿ ಬೇಗ ವೇಗವಾಗಿ ಮಾಡ್ತೀರಿ. ಸಾತ್ನೂರು ತಾಲೂಕು ಯಾಕೆ ಮಾಡ್ತಾ ಇಲ್ಲ? ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಹೋರಾಟ ಸತತ.
ಸನ್ಮಾನ್ಯ ಶಾಸಕರು ಕಾಡಹಳ್ಳಿ ಶಿವಲಿಂಗೇಗೌಡರಿಂದ ಪ್ರಾರಂಭ ಆಗಿ ಅದು ಹೋರಾಟ ಅಚಲು ಶಿವರಾಜು ಅವರು ಕೂಡ ಹೋರಾಟ ಮಾಡಿ ಈಗ ನಾವು ಮಾಡ್ತಾ ಇದೀವಿ ಅದನ್ನ ಹೋರಾಟ ಸಮಿತಿ ಮಾಡಿಕೊಂಡು. ಆದರೆ ನಮ್ಮ ಹೋರಾಟ ಸಮಿತಿಗೆ ಬೆಲೆ ಇಲ್ಲದೆ ಇದ್ದಂಗೆ ಮಾಡಿದ್ದೀರಿ. ಎಲ್ಲ ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೀನಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಇರುವಂಥ ಡಾಕ್ಯುಮೆಂಟ್ಸ. ನಿಮ್ಮ ನೀವು ಕೂಡ ಅದ್ರ ಬಗ್ಗೆ ಏನು ಚಕಾರ ಎತ್ತಾ ಇಲ್ಲ. ಯಾಕೆ ಎತ್ತಾ ಇಲ್ಲ? ನಮಗೆ ದಯವಿಟ್ಟು ಸಾತ್ನೂರ್ನ ಹೊಸ ತಾಲೂಕಾಗಿ ರಚನೆ ಮಾಡಬೇಕು. ಬಿಡ್ದಿಲ್ ಹೋಯ್ತೀರಿ, ನಾನು ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ಹತ್ತು ಸಾವಿರ ಎಕರೆ ಅಕ್ವೈರ್ ಮಾಡ್ತೀನಿ ಅಂತೀರಿ. ಅವ್ರೇನಾಯ್ತಾರೆ ರೈತರು? ಹತ್ತು ಸಾವಿರ ಎಕರೆ ಅವರು ಅಲ್ಲೇನು ಎಕರೆ ಯಾರು ಮಾಡಿಲ್ಲ, ಹತ್ತು ಕುಂಟೆ ಐದು ಕುಂಟೆ. ಅವ್ರಿಗೆ ನೀವು ಹತ್ತು ಕೋಟಿ ಕೊಟ್ಟರು ಅದು ಬೆಲೆ ಅಲ್ಲ. ಅದು ಗ್ರೇಟರ್ ಬೆಂಗಳೂರು ವಿರುದ್ಧನೂ ಹೋರಾಟನೇ ನಮ್ಮ ರೈತ ಸಂಘ, ಆಯ್ತಾ? ಅದು ಗ್ರೇಟರ್ ಬೆಂಗಳೂರು ಬಿಡಿ, ನಮ್ಮ ಸಾತ್ನೂರ್ನ ಮೊದಲು ಬಂದು ತಾಲೂಕು ಮಾಡ್ಕೊಳ್ಳಿ ದಯವಿಟ್ಟು. ಮತ್ತೆ ಅದೇ ರೀತಿ ಮುಂದಿನ ಗ- ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿಗೆ ನಮ್ಮ ರೈತ ಸಂಘದಿಂದ ಅಭ್ಯರ್ಥಿಗಳನ್ನ ಇಳಿಸ್ತೀವಿ. ನಮ್ ಇಲ್ಲಿ ವಿರೋಧ ಪಕ್ಷ ಇಲ್ಲಿ ರೈತ ಸಂಘನೇ ಕಾಂಗ್ರೆಸ್ಗೆ, ಇನ್ನು ಯಾವುದು ವಿರೋಧ ಪಕ್ಷನೇ ಇಲ್ಲ ಇಲ್ಲಿ. ಹೋರಾಟ ಮಾಡ್ತಾ ಇರೋದ್ರೆ ರೈತ ಸಂಘದವರು. ಅದರಿಂದ ನಿಮ್ಗೆ ಕಾಂಗ್ರೆಸ್ಗೆ ವಿರೋಧ ಪಕ್ಷವಾಗಿ ರೈತ ಸಂಘ ಹೋರಾಟ ಮಾಡ್ತದೆ. ಮತ್ತೆ ಮುಂದಿನ ಸಾತ್ನೂರು, ಶಿವನಹಳ್ಳಿ, ಕಸಬಾ, ಕೋಡಹಳ್ಳಿ, ದೊಡ್ಡಹಳ್ಳಿ, ನಲ್ಲಹಳ್ಳಿ ಎಲ್ಲಾ ಕಡೆಗೂ ಜಿಲ್ಲಾ ಪಂಚಾಯತಿಗೆ ಅಭ್ಯರ್ಥಿಗಳ ಘೋಷಣೆ ಮಾಡ್ತೀವಿ. ನಮ್ದು ಹೋರಾಟ ನಿಮ್ಮ ವಿರುದ್ಧನೇ, ಕಾಂಗ್ರೆಸ್ ವಿರುದ್ಧನೇ. ಅದರಿಂದ ದಯವಿಟ್ಟು ಸಾತ್ನೂರ್ನ ಹೊಸ ತಾಲೂಕು ಮಾಡಿಕೊಡಿ, ಜನಗಳಿಗೆ ಅನುಕೂಲ ಆಗಲಿ ಅಂತ ಕೇಳ್ಕೊತೀವಿ.
ಇವತ್ತಿನ ದಿನ ಏನು ಮಾಡೋರೆ ಅಂದರೆ, ರಾಮನಗರ ಜಿಲ್ಲೆ ಇದ್ದದ್ದ ಬೆಂಗಳೂರ ದಕ್ಷಿಣ ಆ, ಮಾಡೋಕ್ಕೆ ಹೊರಟಿದ್ದಾರೆ. ಬೇಡ ಶಿವಕುಮಾರಣ್ಣವರೇ, ನಿಮಗೆ ಅನ್ನ ಕೊಟ್ಟು ಕ್ಷೇತ್ರ ಇದು ಸಾತ್ನೂರು. ನಿಮಗೆ ಮೂವತ್ತೈದು ವರ್ಷದಿಂದ ಅನ್ನ ಕೊಟ್ಟಿರೋ ಕ್ಷೇತ್ರ ಇದು. ಏನು ಮಾಡಿದ್ದೀರಿ ಕನಕ ಸಾತ್ನೂರ್ಗೆ ನೀವು? ಜನಗಳು ಓಟ್ ಹಾಕಿಲ್ವಾ? ನಿಮ್ಗೆ ಗೆಲ್ಸ್ ಕಳಿಸಿಲ್ವಾ? ನೀವು ಎನ್ ಎನ್ I ಮಾಡ್ಬೋದಾ ಇದು? ಈ ಎನ್ I ಮಾಡಬೇಡಿ. ನಮಗೆ ದಕ್ಷಿಣ ಗಿಕ್ಷಿಣ ಏನು ಬೇಡಿ. ನಮಗೆ ರಾಮನಗರ ಜಿಲ್ಲೆ ನಮ್ಮ ಜಿಲ್ಲೆ ನಮಗೆ ಉಳಿಸ್ಕೊಡಿ ಸಾಕು. ನಮ್ಗೆ ಇನ್ನೇನು ಕೇಳ್ಕೊಲ್ಲ ನಿಮ್ಮ ಕೊಡುಗೆನ. ನಮ್ಮ ಜಿಲ್ಲೆ, ನಮ್ಮ ರಾಮನಗರ ಜಿಲ್ಲೆ, ನಾವು ಇಲ್ಲಿಂದ ಬೆಂಗಳೂರು ಹೋಗೋಕ್ಕಾಗುತ್ತಾ? ನಾವು ನಮ್ಮ ರೈತರುಗಳು ಇಲ್ಲಿಂದ ಬೆಂಗಳೂರು ಹೋಗುತ್ತದೆ. ಯಾವ್ದಾರ ಒಂದು ಪೇಪರ್ಗೆ ಬೇಕಾಯ್ತು, ಯಾವ್ದಾರ ಒಂದು ಸೈನ್ ಬೇಕಾಯ್ತು, ನಾವು ಬೆಂಗಳೂರು ಆಯ್ತದ? ಶಿವಕುಮಾರ್ ಅಣ್ಣರೇ, ಬೇಡ. ನಿಮ್ಮ ದಕ್ಷಿಣ ಹೋಗ್ಬಿಟ್ಟು ನಮ್ಮ ರಾಮನಗರ ಜಿಲ್ಲೆನೇ ಉಳಿಸ್ಕೊಡಿ. ಇಷ್ಟೇ ನಾನು ಎರಡು ಮಾತು.
ಒಂದು ಲೀಟ್ರ್ ಬೆಲೆ, ನೀರಿನ ಬೆಲೆ ಮೂವತ್ತು ರೂಪಾಯಿ, ನಮಗೆ ಕೊಡ್ತಕ್ಕಂಥ ಹಾಲಿನ ಬೆಲೆ ಮೂವತ್ತೆರಡು ರೂಪಾಯಿ. ಏನ್ರಿ ಇದು ಅನ್ಯಾಯ? ಇದು ಅನ್ಯಾಯ, ಇದು ಯಾರಿಗೂ ಸೂಕ್ತವಲ್ಲ. ನೀವು ಹೈಯೆಸ್ಟ್ ಕಾರ್ನಲ್ಲಿ ಓಡಾಡ್ತಾ ಇರ್ಬೋದು, ನಾವು ಸೈಕಲ್ ತಗೋ ಓಡಾಡೋಕ್ಕೂ ಶಕ್ತಿ ಇಲ್ಲ. ಇವತ್ತು ಬೆಳೆ ಬೆಳೆ ಮಾಡಿರ್ತಕ್ಕಂಥ ಫಸಲಿಗೆ ಗೊಬ್ಬರ ಹಾಕೋಕೆ ಗತಿ ಇಲ್ಲ ನಮ್ಗೆ. ಆ ಸವಲತ್ತಿಲ್ಲ, ಯಾವುದೂ ಇಲ್ಲ. ಯಾವುದೋ ಬೂಟಾಟಿಕೆ ಬಂದರು ರೈತರು, ಇದ್ಯಾವುದೋ ಹಂಗಾಮಿ ರೈತರು, ಇದೇನು ಟವಲ್ಗೆ ಮರ್ಯಾದೆನೇ ಇಲ್ಲ. ಈ ಮರ್ಯಾದೆಗೋಸ್ಕರ ನಾವು ಹೋರಾಟವನ್ನು ಮುಂದಿನ ದಿನದಲ್ಲಿ ಮಾಡೇ ಮಾಡ್ತೀವಿ. ಎಚ್ಚರಿಕೆಯಿಂದ ಟ್ರಾಫಿಕ್ನವರು ಗೌರವ ಕೊಡಬೇಕು, ಅರಣ್ಯದವರು ಗೌರವ ಕೊಡಬೇಕು, ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಗೌರವ ಕೊಡಬೇಕು. ಆದ್ದರಿಂದ ಅವ್ರಿಗೆಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾಳೆ ದಿನ ಲಂಚ ಏನಾದ್ರು ವಸೂಲಿ ಮಾಡಿದ್ರೆ ನಮ್ಮ ಕಟ್ಟಿನ ಪತಿ ಹಿಡಿದು ಪೊಲೀಸ್ನವ್ರು ಹೇಳ್ಕೊ ಹೋದಂಗೆ ನಿಮ್ಮನ್ನು ಹೇಳ್ಕೊಬಂದು ನಾವು ನಿಲ್ಲಿಸ್ತೀವಿ. ಹೈವೇಲೆ ನಿಲ್ಲಿಸಿ ನಿಮಗೆ ಮಾಡಬೇಕಾದ ಪರಿಸ್ಥಿತಿನ ಕೊಟ್ಟೇ ಕೊಡ್ತೀವಿ ಮುಂದಿನ ದಿನ. ಇದು ಯಾವುದೋ ಸಣ್ಣ ರೈತರ ಕೆಲಸ ಅಂತ ತಿಳಿಬೇಡಿ. ಇಡೀ ರಾಷ್ಟ್ರೀಯವನ್ನು ಮುಟ್ತಾದ ಈ ರಾಷ್ಟ್ರಕ್ಕೆ ಯಾವತ್ತೂ ಈ ರೈತರ ಮಕ್ಕಳೇ ಬೇಕಾಗಿರೋದು. ಅನ್ನ ಹಾಕೋ ರೈತ ಯಾವತ್ತೂ ಮೋಸ ಮಾಡಲ್ಲ, ಸುಳ್ಳು ಹೇಳಲ್ಲ. ಇವತ್ತಿನ ರೈತ ಪ್ರತಿಯೊಬ್ಬ ಮನುಷ್ಯ ನೂರು ಜನ ಬನ್ನಿ, ನಿಮ್ಮ ಅಧಿಕಾರಿಗಳಿಗೆ ನಾನು ಅನ್ನ ಹಾಕ್ತೀನಿ, ಯಾವುದು ಒಂದು ರೂಪಾಯಿ ಇಸ್ಕೋದಿಲ್ಲ, ಬನ್ನಿ ನಾನು ಅನ್ನ ಹಾಕ್ತೀನಿ. ನೀವೇನು ಅನ್ನ ಹಾಕ್ತಿದ್ರಿ? ಅಡಿಲಿ ಹಿಂದ್ಗಡೆ ಪ್ಯಾಕ್ನಲ್ಲಿ ದುಡ್ಡು ನೋಡ್ತೀರಿ, ನಾವು ಅದನ್ನ ನೋಡಲ್ಲ. ಯಾರೇ ಬರಲಿ ತಿಂದು ಹೋಗ್ರಪ್ಪ, ಊಟ ಮಾಡ್ರಪ್ಪ.
ಅದರಲ್ಲಿ ಪ್ರಾಣಿಗಳ ಕಾಟ ಬೇರೆ. ಈಗ ರೈತ ಈಗ ಸುಮಾರಾಗಿ ಬೆಳ್ಕೋತಾನೆ ಅಂತಂದರೆ ಅದನ್ನೂ ಪ್ರಾಣಿಗಳು ಬಂದು ತುಳಿದು ಎಲ್ಲ ಹಾಳು ಮಾಡ್ತವೆ. ಈಗ ನೈಟ್ ಹೊತ್ತು ನೀರು ಕಟ್ಟೋಕ್ಕೂ ಆಗಲ್ಲ ಹೋಗಿ ಮನುಷ್ಯ. ಈಗ ಅದ್ರಲ್ಲಿ ಬೇರೆ ನಾಲ್ಕು ಗಂಟೆ ಮೂರು ಗಂಟೆ ಕರೆಂಟ್ ಕೊಡೋಕೆ ಶುರು ಮಾಡವ್ರೆ. ಮೊದಲೆಲ್ಲ ಹಗಲೆಲ್ಲ ಕೊಡ್ತಿದ್ರು, ಈಗ ನೈಟ್ ಹೊತ್ತು ಕೊಡ್ತವ್ರೆ. ಎಲ್ಲಿ ಈಗ ಪ್ರಾಣಿಗಳ ಕಾಟ ಹಿಂಗೆ ಬಂದು ತುಳ್ದ್ಬಿಟ್ಟು ಹೊಂಟೋದ್ರೆ, ಜೀವ ಹೊಂಟೋದ್ರೆ ಏನು ಹತ್ತು ಲಕ್ಷ ಹದಿನೈದು ಲಕ್ಷ ಕೊಡ್ತಾರೆ, ಅದ್ರಲ್ಲಿ ಏನು ಸಾಕಾಗುತ್ತೆ ಮನೆಗೆ ಅದು. ಅದರಿಂದಾಗಿ ಪ್ರಾಣಿಗಳು ಕಡಿವಾಣ ಹಾಕಬೇಕು. ಜೀವಹಾನಿ ಆಗ್ತದೆ. ನಮ್ಮ ಜಮೀನಲ್ಲಿ ಏನೋ ಪ್ರಾಣಿ ಸತ್ತೋದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ, ನೀವೇನೋ ಮಾಡಿದ್ದೀರಿ ಅಂತ. ಹಾಂ, ಅದಕ್ಕೆ ಇದರಿಂದ ಈಗ ಕಡಿವಾಣ ಹಾಕ್ಬೇಕು. ಅಬಕಾರಿ ಇದು ಇದು
ಅರಣ್ಯ
ಅರಣ್ಯ.
ಅರಣ್ಯ ಇಲಾಖೆಯವರು.
ಇಲ್ಲ ಮುಂದಿನ ದಿನದಲ್ಲಿ ಹೋರಾಟ ಮಾಡ್ತೀವಿ.
ಹಾಂ, ಮುಂದಿನ ದಿನ ಹೋರಾಟ ಮಾಡ್ತೀವಿ. ಅದರಿಂದಾಗಿ ಹಿಂಗಾಗಿ.
ಬೆಂಗಳೂರು ದಕ್ಷಿಣ ಇದು ಮಾಡಿದ್ದು ಏನಾಗ್ತು ಅಂದ್ರೆ ಸಮಸ್ಯೆಗಳೇ ಹೊರತು ಖಂಡಿತ ಇದು ಒಳ್ಳೇದಂತೂ ಅಲ್ಲ. ಈಗ ಏನಿದೆ ರಾಮನಗರ ಜಿಲ್ಲೆ, ಆಮೇಲೆ ಯಾವುದೇ ಒಂದು ಆ ಈ ಕಚೇರಿಗಳ ಕೆಲಸಗಳಿರ್ಬೋದು, ಅದು ನಾವು ಉನ್ನತವಾದಂತ ಕಚೇರಿಗಳಿಗೆ ಹೋಗ್ಬೇಕು ಅಂತಂದ್ರೆ ಬಹಳಷ್ಟು ನಾವು ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ. ಇವ್ರು ಹೇಳ್ಬೋದು ಏನೋ ರಾಮನಗರ ಆ ಆಡಳಿತ ಕೇಂದ್ರ ಅಂತ ಅಂದ್ರೂ ಕೂಡ, ಆದ್ರೂ ಕೂಡ ನಾವು ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ. ರಾಮನಗರ ಹೋದೇನೆ ಒಂದು ದೊಡ್ಡ ಇದು ಅಂಥದ್ರಲ್ಲಿ ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಸ್ವಲ್ಪ ಹಳ್ಳಿ ಜನಗಳಿಗೆ ಕೆಲವೊಂದು ಅನುಭವದ ಕೊರತೆ, ಮತ್ತೊಂದು ಮಗದೊಂದು ಎಲ್ಲದಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಅದು ಮತ್ತೆ ಸ್ವಾಭಿಮಾನದ ದೃಷ್ಟಿಯಿಂದ ರಾಮನಗರನ ರಾಮನಗರ ಜಿಲ್ಲೆಯಾಗಿ ಉಳ್ಕೊಳ್ಳುವಂಥದ್ದು ಸ್ವಾಭಿಮಾನದ ದೃಷ್ಟಿ, ಮತ್ತೆ ಎಲ್ಲವೂ ಸಾಮಾಜಿಕ ದೃಷ್ಟಿ ಮತ್ತೆ ಆರ್ಥಿಕ ದೃಷ್ಟಿಯಿಂದ ಈ ರಾಮನಗರ ಜಿಲ್ಲೆಯಾಗೆ ಉಳಿಸ್ಕೋಬೇಕು ಅಂತ ನಮ್ಮ ರೈತ ಸಂಘದ ವತಿಯಿಂದ ಆ, ವಿರೋಧ ಮಾಡ್ತಾ ಇದ್ವಿ.
ರೈತ ಸಂಘದ ವಿರೋಧ ಮಾಡ್ತೀವಿ.
ತಮ್ಮೆಲ್ಲ.